Hello, welcome to my YouTube channel. ಏನಿದು ಯಾವುದೋ ಕಾಡೊಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಯಾವ ಪ್ಲೇಸ್ ಅಂತ ನಿಮಗೆ ಗೊತ್ತಾಗುತ್ತೆ, ಬನ್ನಿ. Welcome to ಸೂರ್ಯನ ಗುಹೆ. ಎಸ್, ಇದಿರೋದು ಸಿದ್ರು ಬೆಟ್ಟದಲ್ಲಿ. ನನ್ನ ಲಾಸ್ಟ್ ವಿಡಿಯೋನ ಯಾರು ನೋಡಿಲ್ಲ ಒಂದ್ಸಲ ನೋಡ್ಕೊಂಡು ಬನ್ನಿ, ಸೊ ನಿಮಗೆ ಗೊತ್ತಾಗುತ್ತೆ ಯಾವ ಪ್ಲೇಸ್ ಅಂತ. ಈ ಪ್ಲೇಸ್ಗೆ ಸಿದ್ದರ ಬೆಟ್ಟದ ಮೇಲಿಂದ ಕೂಡ ಬರ್ಬೋದು, ಹಾಗೆಯೇ ಕೆಳಗಡೆ ಬಂದರೆ ಅಲ್ಲಿ ದೇವಸ್ಥಾನ ಇದೆ, ಅದರ ಪಕ್ಕದಲ್ಲಿರೋ ದಾರಿಯಿಂದನೂ ಕೂಡ ಬರ್ಬೋದು. ಬೆಟ್ಟದ ಮೇಲ್ಗಡೆಯಿಂದ ಬರೋದು ಸೇಫ್ ಅಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ಕರಡಿ ಕಾಟ ಇದೆಯಂತೆ. ಆ್ಯಂಡ್ ನೀವು ಇಲ್ಲಿಗೆ ಬರೋದಾದರೆ ಒಬ್ಬರೇ ಅಂತೂ ಬರಬೇಡಿ, ಯಾಕಂತ ಒಂದ್ಸಲ ಈ ಪ್ಲೇಸ್ನ ನೋಡಿ ಗೊತ್ತಾಗುತ್ತೆ. ತುಂಬ ನಿರ್ಜನವಾದ ಪ್ರದೇಶ ಇದು, ಇಲ್ಲಿ ಯಾರೂ ಇರೋದಿಲ್ಲ. ನೀವೇನಾದರೂ ಸಿದ್ರ ಬೆಟ್ಟಕ್ಕೆ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡಲೇಬೇಡಿ. ಯಾಕಂದರೆ ಗುಹೆ ಅಂತಂದರೆ ಆಲ್ಮೋಸ್ಟ್ ಒಂದಷ್ಟು ಬಂಡೆಗಳು ಸೇರಿಕೊಂಡು ಗುಹೆ ಕ್ರಿಯೇಟ್ ಆಗಿರೋದನ್ನು ನಾವು ನೋಡಿರ್ತೀವಿ. ಆದರೆ ಇಲ್ಲಿ ವಿಶೇಷತೆ ಏನು ಅಂದರೆ ಪೂರ್ತಿ ಒಂದೇ ಬಂಡೆಯಿಂದ ಗುಹೆ ಕ್ರಿಯೇಟ್ ಆಗಿರೋದು. ಒಂದ್ಸಲ ನೋಡಿ ಆ ಬಂಡೆ ಹೇಗಿದೆ ಅಂತ. ಗುರು ನೋಡ್ರಿ, ಎಷ್ಟು ದೊಡ್ಡ ಬಂಡೆ ಇದೆ ಇದು. ಬನ್ನಿ ಬಲಗಾಲಿಟ್ಬಿಟ್ಟು ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ಹೊರಗಡೆಯಿಂದ ನೋಡೋದಕ್ಕೇನೆ ಇಷ್ಟು ಭಯಂಕರವಾಗಿದೆ, ಇನ್ನು ಒಳಗಡೆ ಹೇಗಿದೆಯೋ ಗೊತ್ತಿಲ್ಲ. ಈ ಗುಹೆನ ಸೂರ್ಯ ಗುಹೆ ಅಂತ ಯಾಕೆ ಕರೀತಾರೆ ಅಂದರೆ, ಬೆಳಗಿನ ಜಾವ ಬರುವಂಥ ಸೂರ್ಯನ ಕಿರಣಗಳು ಈ ಗುಹೆ ಒಳಗಡೆ ಹೋಗುತ್ತಂತೆ, ಹಾಗಾಗಿನೇ ಇದನ್ನು ಸೂರ್ಯ ಗುಹೆ ಅಂತ ಕರೀತಾರೆ. ಹಿಂದೆ ಎಲ್ಲ ಋಷಿಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿದಾರಂತೆ. ಹಾಗೇನೆ ಈಗಲೂ ಕೂಡ ಸಾಧುಗಳು ಇಲ್ಲಿ ಯೋಗಾಭ್ಯಾಸ, ಧ್ಯಾನ, ಪೂಜೆಗಳನ್ನ ಇಲ್ಲಿ ಮಾಡ್ತಾರಂತೆ. ಹೊರ್ಗಡೆಯಿಂದ ಅಂತೂ ಈ ಗುಹೆ ಒಳಗಡೆ ಏನಿದೆ ಅಂತಲೂ ಕಾಣಿಸಲ್ಲ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಒಳಗಡೆ ಬಂದಿದ ತಕ್ಷಣ ಇಲ್ಲಿ ಏನೋ ತೊಟ್ಟಿ ಥರ ಕಾಣಿಸ್ತಾ ಇದೆ, ನೀರಿಗೋಸ್ಕರ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ಎಲ್ಲ ಪೂಜೆಗಳನ್ನ ಮಾಡ್ತಾರಲ್ವ ಸಾಧುಗಳು ಬಂದು, ಅದಕ್ಕೆಲ್ಲ ಏನೋ ತೊಟ್ಟಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಪೂರ್ತಿ ಒಂದೇ ಬಂಡೆಯಿಂದ ಕ್ರಿಯೇಟ್ ಆಗಿರೋದು. ಇಲ್ಲೆಲ್ಲ ಒಳಗಡೆ ಏನೋ ಚಿಕ್ಕ ಚಿಕ್ಕ ಬಂಡೆಗಳಿದೆ, ಸ್ವಲ್ಪ ಮೆಟ್ಲುಗಳನ್ನು ಸಹ ಮಾಡಿದ್ದಾರೆ ಇಲ್ಲಿ ಮೇಲ್ಗಡೆ ಹೋಗೋದಕ್ಕೆ. ನೋಡಿ ಎಷ್ಟು ಭಯಂಕರವಾಗಿದೆ ಒಳಗಡೆ ಅಂತ. ಏನು ಕಾಣಿಸಲ್ಲ, ಒಳಗಡೆ ಹೋದ್ರೂ ಕೂಡ ಏನು ಕಾಣಿಸಲ್ಲ ಇಲ್ಲಿ. ಒಳಗಡೆ ಜಗತಿ ಥರ ಮಾಡ್ಕೊಂಡಿದ್ದಾರೆ, ಅದ್ರ ಮೇಲ್ಗಡೆ ಹೋಗೋದಕ್ಕೆ ಈ ಥರ ಮೆಟ್ಲುಗಳನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಪೂಜೆಗಳನ್ನ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರೋದು ಪೂರ್ತಿ ಆ ಬಂಡೆ ಹಿಂದೆ ಹಿಂದೆ ಪೂರ್ತಿ ಕವರ್ ಮಾಡಿದ್ದಾರೆ. ಇಲ್ಲಿ ಒಂದು ಫೋಟೋ ಕೂಡ ಇಟ್ಕೊಂಡಿದ್ದಾರೆ ನೋಡಿ, ಒಂದೇ ಬಂಡೆ ಹೇಗಿದೆ ಅಂತ. ಇಲ್ಲಿ ನೋಡಿ ಕೆಳಗಡೆ ಇಲ್ಲೇನೋ ಪೂಜೆನ ಮಾಡಿದ್ದಾರೆ, ಏನೋ ಹೋಮ. ಇಲ್ಲೇನೋ ಕೆಳಗಡೆ ಅಕ್ಕಿ ಎಲ್ಲ ಚೆಲ್ಲಾಡಿದೆ, ಇಲ್ಲೇನೋ ಹೋಮನೋ ಪೂಜೆನೋ ಏನೋ ಮಾಡಿಸಿದ್ದಾರೆ.
ಇಲ್ಲಿ ನೋಡಿ ಈ ಬಂಡೆ ಹೇಗಿದೆ ಅಂತ. ಯಪ್ಪ, ಸೀರಿಯಸ್ಲಿ ಇದು ಒಳಗಡೆ ನೋಡೋದಕ್ಕೇ ಭಯ ಆಗುತ್ತೆ. ಇಲ್ಲಿ ಏನು ಒಂದು ಪ್ರಾಣಿ ಇದ್ರೂ ಕೂಡ ಕಣ್ಣಿಗೆ ಕಾಣಿಸಲ್ಲ, ಅಷ್ಟು ಕತ್ಲೆ ಇದೆ ಒಳಗಡೆ. ನೋಡಿ, ಹಿಂದೆಯಿಂದೆಲ್ಲ ಪೂರ್ತಿ ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಥರ ಗೋಡೆ ಕಟ್ಕೊಂಡು. ನಾನು ಹೇಳಿದ್ನಲ್ವಾ ಇಲ್ಲೇನೋ ಅಕ್ಕಿ ಕಾಳು ಥರ ಎಲ್ಲ ಚೆಲ್ಲಾಡಿದೆ ಅಂತ. ನೋಡಿ, ಯಾರೆಲ್ಲ ಸೂರ್ಯನ ಗುಹೆನ ನೋಡಿಲ್ಲ, ದಯವಿಟ್ಟು ಒಬ್ಬರೇ ಅಂತೂ ಬರೋಕ್ಕೆ ಹೋಗ್ಬೇಡಿ, ಫ್ರೆಂಡ್ಸ್ಗಳ ಜೊತೆ ಬನ್ನಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಎಸ್, then next ವಿಡಿಯೋದಲ್ಲಿ ಸಿಗ್ತೀನಿ. Take care and bye.